ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ದಾಖಲೆಗಳು ಏನೇನು ಬೇಕು, ಕೊನೆಯ ದಿನಾಂಕ ಏನು ಮತ್ತು ಯಾವ ಒಂದು ಪೋಸ್ಟ್ ಬಿಟ್ಟಿದ್ದಾರೆ ಅನ್ನೋದನ್ನು ನೋಡೋಣ. ಎಂಟು ಸಾವಿರ ಒಂದು ಶಿಕ್ಷಕರ ಒಂದು ನೇಮಕಾತಿ ಕೇಂದ್ರ ಸರ್ಕಾರದಿಂದ ಒಂದು ಬೃಹತ್ ನೇಮಕಾತಿಯನ್ನು ಮಾಡಿಕೊಳ್ಳಿಕ್ಕೆ ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ನೋಡಿ, ಯಾವ ಒಂದು ಪೋಸ್ಟ್ಗಳಿಗೆ ನೋಟಿಫಿಕೇಷನ್ ಆಗಿದೆ ನೋಡಿ. ಟೀಚರ್ಸ್ Army public ಸ್ಕೂಲ್ನಲ್ಲಿ, ಅಂದರೆ ಸೇನಾ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸೈನಿಕರ ಮಕ್ಕಳಿಗೆ ಒಂದು ಪಾಠ ಬೋಧನೆ ಮಾಡ್ಕೊಳ್ಳಿಕ್ಕೆ ಒಂದು ಸೈನಿಕ ಸ್ಕೂಲ್ಗಳಲ್ಲಿ ಅಥವಾ Army public ಸ್ಕೂಲ್ನಲ್ಲಿ ಈ ಒಂದು ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗಿದೆ. ನೋಡಿ, ಒಂದು ಯಾವ ರೀತಿಯಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು, ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಗ್ರಾಜ್ಯುಯೇಟ್ ಟೀಚರ್ಸು ಮತ್ತು trust graduate teachers, primary graduate teachers, ಈ ರೀತಿಯಾಗಿ ಹುದ್ದೆಗಳ ಒಂದು ವರ್ಗೀಕರಣವನ್ನು ಮಾಡಿದ್ದಾರೆ. ಒಂದು ಕೊನೆಯ ದಿನಾಂಕದ ಒಳಗಾಗಿ ಎಲ್ಲ ಒಂದು ನೋಟಿಫಿಕೇಷನನ್ನು ಕರೆಕ್ಟಾಗಿ ಓದ್ಕೊಂಡ ನಂತರ ತಾವು ಅರ್ಜಿಯನ್ನು ಸಲ್ಲಿಸಬೇಕು. ಕೂಡಲೇ ಒಂದು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಹುದ್ದೆಯನ್ನು ನಿಮ್ಮದಾಗಿಸಿಕೊಳ್ಳಿ. ನೋಡಿ, ಅಪ್ಲಿಕೇಶನ್ ಆಗಬೇಕಾದ್ರೆ ಏನೇನೋ ಒಂದು ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದು ನಾವು ನೋಡ್ಬೋದು. ಈ ನಿಟ್ಟಿನಲ್ಲಿ ಆರ್ಮಿ ಎಜುಕೇಷನ್ ಸೊಸೈಟಿಯ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ Army public ಸ್ಕೂಲ್ಗಳಲ್ಲಿ ಖಾಲಿ ಇರುವ ಎಂಟು ಸಾವಿರಕ್ಕೂ ಹೆಚ್ಚು ಪೋಸ್ಟ್ಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಕ್ವಾಲಿಫಿಕೇಷನ್ ನೋಡಿ, ಅಭ್ಯರ್ಥಿಯು ಯಾವ ಒಂದು ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಯಾವ ರೀತಿ ಇಲ್ಲಿ ನೋಡಿ. ಉದ್ಯೋಗದ ವಿವರಗಳು, ಇಲಾಖೆ ಹೆಸರು Army public school, ವಿವಿಧ ಹುದ್ದೆಗಳು ಎಂಟು ಸಾವಿರ ಇದ್ದಾವೆ. ಆನ್ಲೈನಲ್ಲಿ ಮತ್ತು ಆಫ್ಲೈನ್ ಎರಡೂ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಭಾರತದಾದ್ಯಂತ ಎಲ್ಲಿ ಬೇಕಾದ್ರೂ ನಿಮಗೆ ಪೋಸ್ಟಿಂಗ್ ಕೊಡ್ಬೋದು. ಇಲ್ಲಿ ವಿದ್ಯಾರ್ಹತೆ ಏನು ಬೇಕು? ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅಭ್ಯರ್ಥಿಗಳು ಹುದ್ದೆಗಳಿಗೆ ಅನುಗುಣವಾಗಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಅಥವಾ ವಿದ್ಯಾರ್ಹತೆಯ ಜೊತೆಗೆ ಬಿ ಎಡ್ ಪದವಿಯನ್ನು ಕೆಳಕಂಡ ಐವತ್ತರಷ್ಟು ಅಂಕಗಳೊಂದಿಗೆ ಪಾಸ್ ಆಗಿರಬೇಕು ಮತ್ತು ಟಿ ಇ ಟಿಯ ಅರ್ಹತೆಯನ್ನು ಹೊಂದಿರಬೇಕು. ನೋಡಿ, ಆ ಅಭ್ಯರ್ಥಿ ವಯೋಮಿತಿ ಬಂದ್ಬಿಟ್ಟು ಏಜ್ ಲಿಮಿಟ್ ಬಂದ್ಬಿಟ್ಟು ನಲವತ್ತು ವರ್ಷದ ಒಳಗೆ ಇರಬೇಕಾದ ಅಭ್ಯರ್ಥಿ. ಸೇವಾ ಅನುಭವ ಹೊಂದಿರುವವರು ಐವತ್ತೇಳು ವರ್ಷದ ಒಳಗೆ ಇರಬೇಕು. ಮತ್ತು ಫೀಸ್ ಬಂದ್ಬಿಟ್ಟು ಎಲ್ಲ ಅಭ್ಯರ್ಥಿಗಳಿಗೆ ಮುನ್ನೂರ ಎಂಬತ್ತೈದು ರೂಪಾಯಿ ಎಲ್ಲರಿಗೂ ಈಕ್ವಲ್ ಫೀಸ್ ಇದೆ. Net banking, credit card, debit card, U P I ಮೂಲಕ ಎಲ್ಲ ಒಂದು ಸೌಲಭ್ಯಗಳ ಮೂಲಕ ನೀವು ಒಂದು ಆನ್ಲೈನ್ನಲ್ಲಿ ಪೇಮೆಂಟನ್ನು ಪೇ ಮಾಡಿ ಈ ಒಂದು ಅಪ್ಲಿಕೇಶನ್ಗೆ ಪೇಮೆಂಟನ್ನು ಮಾಡ್ಬೋದು. ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಈ ಒಂದು ಎಲ್ಲ ಒಂದು ಪೇಮೆಂಟ್ ಆಪ್ಷನ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಪೇಮೆಂಟನ್ನು ಮಾಡ್ಬೋದು. ಆಯ್ಕೆ ವಿಧಾನ ಹೇಗಿರುತ್ತೆ ನೋಡಿ. ಆಯ್ಕೆ ವಿಧಾನ ಏನು ನೋಡಪ್ಪ ಅಂದರೆ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಆನ್ಲೈನ್ ಪರೀಕ್ಷೆ ಇರುತ್ತೆ. ಕಂಪ್ಯೂಟರ್ ಬೇಸ್ಡ್ ಒಂದು ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮಲ್ಲಿ ಪಾಸ್ ಆದವರಿಗೆ ಒಂದು ಇಂಟರ್ವ್ಯೂವನ್ನು ಕರೀತಾರೆ ಸಂದರ್ಶನದ ಮೂಲಕ. ನಂತರದಲ್ಲಿ ಬೋಧನಾ ಪರೀಕ್ಷೆಯನ್ನು, ಟೀಚಿಂಗ್ ಮೆಥಡನ್ನು ಯಾವ ರೀತಿ ಟೀಚಿಂಗ್ ಮಾಡ್ತೀರ ಅನ್ನೋದು ಅದೊಂದು ಸ್ಕಿಲ್ಗಳನ್ನು ನೋಡಿಕೊಂಡು ಪ್ರಮುಖ ದಿನಾಂಕಗಳು ಕೊಟ್ಟಿದ್ದಾರೆ. ಅರ್ಜಿ ಪ್ರಾರಂಭವಾಗೋದು ಮೂರನೇ ಅಕ್ಟೋಬರ್ ಪ್ರಾರಂಭವಾಗಿ ಇಪ್ಪತ್ತೈದನೇ ಅಕ್ಟೋಬರ್ ಕೊನೆಯ ದಿನಾಂಕ ಆಗಿರುತ್ತದೆ. ಇದಕ್ಕೆ ನೋಡಿ, ಈ ಒಂದು <clears throat> ಅರ್ಜಿ ಸಲ್ಲಿಸೋಕ್ಕೆ ಲಿಂಕನ್ನು ಮೇಲೆ ಕೊಟ್ಟಿದ್ದೇನೆ. ಆ ಲಿಂಕ್ ಮೂಲಕ ಆ ಒಂದು ಲಿಂಕನ್ನು ಬಳಸಿಕೊಂಡು ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಮಾಹಿತಿಯು ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಮಾತ್ರ ನಾವೊಂದು ಮಾಡುವ ವಿಡಿಯೋಗಳು ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತವೆ.